ನಮಸ್ತೆ ಬಂಧುಗಳೇ, ಇವತ್ತು ನಮ್ಮ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಕೆಂಸಾಗರ ಎಂಬ ಒಂದು ಸುಂದರವಾದ ಒಂದು ಪ್ರಕೃತಿಯೊಳಗೆ ಸಾವಿರಾರು ವರ್ಷಗಳಿಂದ ಬಂಡೆಯಲ್ಲೇ ಮೂಡಿಬಂದ ಶ್ರೀ ಆಂಜನೇಯ ಸ್ವಾಮಿ. ಭಕ್ತಾದಿಗಳು ತನ್ನ ಕಷ್ಟವನ್ನು ಪರಿಹಾರ ಮಾಡಿಕೊಳ್ಳಲು ಇಲ್ಲಿ ಬಂದು ಸ್ವಾಮಿಗೆ ಪೂಜೆಯನ್ನು ಮಾಡಿಸಿ ಅವರ ಕಷ್ಟ ಸುಖಗಳನ್ನು ಪರಿಹಾರ ಮಾಡಿಕೊಂಡು ಹೋಗ್ತಾವ್ರೆ. ಮಾಗಡಿ ತಾಲೂಕಿನ ಕೆಂಸಾರು ಕೆರೆ ಕೋಡಿಯಲ್ಲಿರುವಂಥ ಶ್ರೀ ಮೂಡಲ ಆಂಜನೇಯ ದೇವಸ್ಥಾನಗಳಿಗೆ, ಪುಣ್ಯ ಸ್ಥಳಗಳಿಗೆ, ಪ್ರವಾಸಿ ತಾಣಗಳಿಗೆ ಏನಕ್ಕಪ್ಪ ನಾವು ಆ ಸ್ಥಳಗಳಿಗೆ ವರ್ಷಕ್ಕೊಮ್ಮೆ ಎರಡು ಬಾರಿ ಮೂರು ಬಾರಿ ಹೋಗ್ತೀವಿ ಅಂದರೆ, ನಮ್ಮ ಆರೋಗ್ಯಕ್ಕೆ ಯಾವುದೇ ಸಮಸ್ಯೆ ಆಗಬಾರ್ದು ಅನ್ನೋ ಒಂದು ಕಾರಣದಿಂದ ಅಲ್ಲಿರುವಂಥ ಗಾಳಿ, ಅಲ್ಲಿರುವಂಥ ಉಸಿರು ತಗೊಳ್ಳೋದಕ್ಕೆ ನಾವು ಹೋಗ್ತೀವಿ. ಆದರೆ ಬಂಧುಗಳೇ, ನಾವು ಹೋಗುವಾಗ ನಮ್ಮ ಜೀವಕ್ಕಾಗಿ ಯಾವುದೇ ಹಾನಿ ಆಗಬಾರ್ದು ಅಂತ ನಾವೊಂದು ಎಷ್ಟು ಸಂತೋಷದಿಂದ ಆ ಪುಣ್ಯಸ್ಥಳಗಳಿಗೆ ಹೋಗ್ತೀವೋ ಅಷ್ಟೇ ಜಾಗೃತರಾಗಿ ನಾವು ಅಲ್ಲಿರುವಂಥ ಒಂದಷ್ಟು ಪ್ಲಾಸ್ಟಿಕ್ ಆಗಿರ್ಬೋದು, ಕಸ ಕಡ್ಡಿ ಆಗಿರ್ಬೋದು, ಪೇಪರ್ಗಳಾಗಿರ್ಬೋದು, ಕಸ ಆಗಿರ್ಬೋದು, ಅಂಥವು ನಮ್ಮ ಕಣ್ಣು ಕಂಡಾಗ ನಾವು ನಮ್ಮ ಸ್ಥಳ, ನಮ್ಮ ಜಾಗ, ನಮ್ಮ ಊರು ಅನ್ನದೇ ಆ ಪುಣ್ಯ ಸ್ಥಳಗಳನ್ನು ಸ್ವಚ್ಛತೆ ಮಾಡುವುದು ನಮ್ಮಲ್ಲಿ ಬರಬೇಕು. ಯಾಕೆ ಅಂದರೆ ಇಡೀ ಭಾರತ ದೇಶ ನಮ್ಮದೇ, ಬೇರೆ ಯಾರ್ದು ಅಲ್ಲ. ಅದಕ್ಕಾಗಿ ಬಂಧುಗಳೇ, ಪ್ರತಿಯೊಬ್ಬರು ಕೂಡ ಪುಣ್ಯ ಸ್ಥಳಗಳಿಗೆ, ಪ್ರವಾಸಿ ತಾಣಗಳಿಗೆ ಹೋದಾಗ ನಿಮ್ಮ ನಿಮ್ಮ ಕೈಲಾದಷ್ಟು ಅಲ್ಲಿರುವಂಥ ಕಸದ ರಾಶಿಗಳನ್ನು ಒಂದಷ್ಟು ಅಲ್ಲಿರುವಂಥ ಡಸ್ಟ್ಬಿನ್ ಮಡಗಿರ್ತಾರೆ ಪುಣ್ಯ ಸ್ಥಳಗಳಲ್ಲಿ. ಆ ಡಸ್ಟ್ಬಿನ್ಗೆ ಎತ್ತಿ ಹಾಕುವುದರ ಮುಖೇನ ಒಂದಷ್ಟು ನಮ್ಮ ಕೈಲಾದಂಥ ಆ ಸೇವೆಗಳನ್ನು ಮಾಡಬೇಕು. ಯಾಕೆ ಅಂದರೆ ಪುಣ್ಯ ಸ್ಥಳಗಳಲ್ಲಿ ಸ್ವಚ್ಛತೆಯಿಂದ ಇಡಬೇಕು. ಆದರೆ ಅಲ್ಲಿರುವಂಥ ಅಧಿಕಾರಿಗಳು ಮಾಡ್ತಾರೆ, ಆದ್ರೂ ಕೂಡ ನಾವು ಹೋಗುವಂಥ ಪುಣ್ಯ ಸ್ಥಳಗಳಿಗೆ ಕೆಲವರು ಗೊತ್ತಿಲ್ಲದಂಥ ಜನಗಳು ಎಲ್ಲಿ ಬೇಕಂದ್ರೆ ಅಲ್ಲೇ ಎಸೆಯೋದು, ಪೇಪರ್ ಎಸೆಯೋದು, ಬಿಸ್ಕೆಟಿನ ಕವರ್ ಎಸೆಯೋದು, ಪ್ಲಾಸ್ಟಿಕ್ ಚೀಲ ಎಸೆಯೋದು, ಇಂಥ ಕೆಲಸಗಳನ್ನೆಲ್ಲ ಮಾಡ್ತಾರೆ. ಅದಕ್ಕಾಗಿ ಬಂಧುಗಳೇ, ಪ್ರತಿಯೊಬ್ಬರು ಕೂಡ ಪುಣ್ಯ ಸ್ಥಳಗಳು ಹೋದಾಗ, ಪ್ರಕೃತಿಗೆ ಹೋದಾಗ ಆ ಕೆಲ ಆ ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿರುತ್ತೆ. ಅದಕ್ಕಾಗಿ ಬಂಧುಗಳೇ, ನೀವೆಲ್ಲೇ ಹೋಗಿ, ಎಲ್ಲೇ ಇರಿ, ಎಲ್ಲೇ ಬನ್ನಿ, ಭಾರತ ನಮ್ಮದು, ಕರ್ನಾಟಕ ನಮ್ಮದು. ಹಂಗಾಗಿ ಅದೊಂದು ನಂಬಿಕೆಯನ್ನು ಇಟ್ಕೊಂಡು ಪ್ರತಿಯೊಬ್ಬರು ಕೂಡ ಸ್ವಚ್ಛತೆಯನ್ನು ಮಾಡುವಂಥ ಸೇವೆ ನಮ್ಮದಾಗಿರಬೇಕು. ನೋಡಿ, ಪ್ರಕೃತಿ ಅಂದರೆ ಈಗ ನೋಡ್ತಾ ಇದ್ದೀರಾ ನೀವು, ಈ ಮರ ಸುಮಾರು ಸಾವಿರ ವರ್ಷಗಳ ವರ್ಷಗಳ ಮರ. ಅದಕ್ಕಾಗಿ ಅಂಥ ಮರಗಳಿಗೆ ಹಾನಿ ಮಾಡುವುದಾಗಲಿ, ಅಂಥ ಮರಕ್ಕೆ ಹಾನಿ ಆಗುವ ರೀತಿ ನಡ್ಕೊಳ್ಳುವುದಾಗಲಿ ಯಾವುದನ್ನು ಮಾಡಬಾರ್ದು. ಯಾಕೆಂದರೆ ಪ್ರಕೃತಿಯಲ್ಲಿ ಜೀವಿಸುತ್ತಾ ಜೀವಿಸಿರುತ್ತಾ ಇರೋದು ನಾವು. ಸಕಲ ಪ್ರಾಣಿ ಪಕ್ಷಿಗಳು ಕೂಡ ಈ ಮರದಲ್ಲಿ ವಾಸ ಮಾಡ್ತವೆ. ಅದಕ್ಕಾಗಿ ಬಂಧುಗಳೇ, ನಾವಿರುವಂಥ ಜಾಗ, ನಾವಿರುವಂಥ ನಾಡು ಸ್ವಚ್ಛತೆಯಿಂದ ಇರಬೇಕು ಅಂತ ಹೇಳ್ತಾ ಧನ್ಯವಾದ.